ಗೋವಿಂದರಾಜ್ ಸೇರಿರ್ತಕ್ಕಂಥ ಜಾಗನ ತೆರವುಗೊಳಿಸಿಲ್ಲ ಅಂತೇಳಿ ಆರೋಪ ಇದೆ.
ಅವ್ರು ಕೋರ್ಟ್ಗೆ ಹೋಗಿದ್ದಾರೆ. ಸೊ ನಮಗೆ ನಾನು ಹೇಳಿದ ಪ್ರಕಾರ ಕಾನೂನು ಎಲ್ಲರಿಗೂ ಒಂದೇ. ಸೊ ಯಾರಿಗೂ ಬಿಡುವಂಥ ಪ್ರಮೇಯ ಇಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ಅದಕ್ಕೆ ನಾವು ಅಬ್ಜೆಕ್ಷನ್ಸ್ನ ನಾವು ಫೈಲ್ ಮಾಡಿದ್ದೀವಿ. ಸೊ ಅದು ಇಮಿಡಿಯೇಟ್ಲಿ ಅದು ನಮಗೆ ಬಂದ ತಕ್ಷಣ ನಾವು ಇಮಿಡಿಯೇಟ್ಲಿ ಅದನ್ನು ತೆರವುಗೊಳಿಸ್ತೀವಿ. ಈಗಾಗಲೇ ಅವ್ರಿಗೆ ನಾವು ನೋಟಿಸನ್ನು ಜಾರಿ ಮಾಡಿದ್ದೀವಿ, ಈ ಒಂದು ವಾರದೊಳಗಡೆ ತಮ್ಮ ಏನಿದೆ ಅದನ್ನೆಲ್ಲ ಖಾಲಿ ಮಾಡಿ ಅಂತ ಹೇಳಿದ್ವಿ. ಯಾಕೆಂದರೆ ಅಲ್ಲಿ ಲೈವ್ ಇದು ಪಕ್ಷಿಗಳಿದ್ದಾವೆ, ಸೊ ಅದನ್ನು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಒಂದು ಮಾನವೀಯತೆ ದೃಷ್ಟಿಯಿಂದ ಸ್ವಲ್ಪ ಸಮಯಾವಕಾಶವನ್ನು ಕೊಟ್ಟಿದ್ದೀವಿ
ನೋಟಿಸ್ ಯಾರಿಗೆ ಮೇಡಮ್ ಜಾರಿ ಮಾಡಿರೋದು?
ಅಲ್ಲಿ ಇರೋರಿಗೆ.
ಯಾರು ಮೇಡಮ್, ಯಾರ ಹೆಸರು?
ನಮ್ಮ ಆರ್ ಎಫ್ ಒ ಜಾರಿ ಮಾಡಿದ್ದಾರೆ.
ಅಲ್ಲ ಮೇಡಮ್, ಓನರ್.
ಓನರ್ ಅವ್ರ ಅಂದರೆ ಅಲ್ಲಿ ತುಂಬ ಜನ ಓನರ್ಸ್ ಇದ್ದಾರೆ. ಸೊ ಅವ್ರಿಗೆ ಎಷ್ಟು ಜನ ಇದ್ದಾರೆ ಅವ್ರ ಹೆಸ್ ಎಲ್ಲ ಹೆಸ್ರಿಗೂ ನಾವು ಜಾರಿ ಮಾಡಿದ್ದೀವಿ.
ಗೋವಿಂದರಾಜ್ ಅವ್ರಿಗೂ ನೋಟಿಸ್ ಕೊಟ್ಟಿದ್ದೀರಾ?
ಅಲ್ಲಿ ಅವ್ರದ್ದು ಡೈರೆಕ್ಟ್ ಹೆಸರಿಲ್ಲ ಅಲ್ಲಿ.